ನಮಸ್ಕಾರ ಸ್ನೇಹಿತರೆ, ಜಾತಿ ಧರ್ಮ ಇದರ ಬಗ್ಗೆ ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಇದರ ಸಮಸ್ಯೆಗಳು ನಮ್ಮ ಸಮಾಜದಲ್ಲಿ ಪ್ರತಿದಿನ ಕಾಣ್ತಾ ಇರುತ್ತೆ. ಒಂದು ಶ್ರೇಷ್ಠತೆ ಕನಿಷ್ಠತೆಯ ಬಗ್ಗೆ ಜಗಳಗಳು, ಜಾತಿ ಧರ್ಮಗಳ ಭೇದ ಭಾವಗಳು, ಜಾತಿಯ ಹೆಸರಿನಲ್ಲಿ ಇತರರನ್ನು ಕೀಳಾಗಿ ಕಾಣುವುದು ಅಥವಾ ಇನ್ನೊಬ್ಬರು ನಮ್ಮನ್ನು ತುಳಿದಿದ್ದಾರೆ ಅಂತ ಹೇಳೋದು, ಧರ್ಮದ ನಡುವೆ ಜಗಳಗಳು, ಇದೆಲ್ಲ ಆಗ್ತಾ ಇರುವುದರಿಂದ ನಮ್ಮ ಸಮಾಜಕ್ಕೆ ದೊಡ್ಡ ನಷ್ಟ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ತೆರಿಗೆ ಹಣ, ನಮ್ಮ ಕಾನೂನು ವ್ಯವಸ್ಥೆಯನ್ನು ಸುಭ ಸುಭದ್ರಪಡಿಸಲು ಉಪಯೋಗಿಸುವ ಹಣ ಈ ಜಾತಿ ಧರ್ಮದ ಜಗಳಗಳನ್ನು ನಿಭಾಯಿಸಲು, ಪೊಲೀಸರನ್ನು ನಿಯೋಜಿಸಲು ಅಥವಾ ಗಲಾಟೆಗಳಾದಾಗ ಅಲ್ಲಿ ಕೋರ್ಟ್ ಕಚೇರಿಗೆ ಸಮಯ ಕೊಡ್ಲಿಕ್ಕೆ ಅಲ್ಲಿ ಜಾಸ್ತಿ ಉಪಯೋಗ ಆಗ್ತಾ ಇದೆ. ಬೇರೆ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕೋದಕ್ಕಿಂತ ಈ ಸಮಸ್ಯೆಗಳು ಇನ್ನೂ ದಿನೇ ದಿನ ಜಾಸ್ತಿ ಆಗ್ತಾ ಇರೋದು ನೋಡಿದ್ರೆ ನಾವು ಬ್ರಿಟಿಷರ ಕಾಲದಲ್ಲಿ ಆ ಒಡೆದು ಆಳುವ ನೀತಿಗೆ ಇನ್ನೂ ಬಲಿಯಾಗಿದ್ದೀವಿ ಅಂತ ಅನಿಸ್ತಾ ಇದೆ. ಇದನ್ನು ಆಲೋಚನೆ ಮಾಡಿದಾಗ ನಾನು ಯಾವತ್ತೂ ಇದರ ಬಗ್ಗೆ ಪರಿಹಾರದ ಬಗ್ಗೆ ಆಲೋಚನೆ ಮಾಡ್ತೀನಿ. ನನಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದ್ರೆ ಸಮಸ್ಯೆ ಅಂತೂ ಬಂದೇ ಬರುತ್ತೆ, ಪರಿಹಾರ ಏನ್ ಮಾಡ್ಬೇಕು ಅಂತ. ಹೀಗೆ ಆಲೋಚನೆ ಮಾಡ್ತಿರುವಾಗ ನನ್ನ ತಲೆಯಲ್ಲಿ ಒಂದು ಒಂದು ಐಡಿಯಾ ನಿಮ್ಮ ಮುಂದೆ ಹಂಚಿಕೊಳ್ತೀನಿ. ಇದು ನಿಮಗೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ನೀವು ಹೇಳಿ. ಇದು ಹೆಚ್ಚಿನ ಜನರು ಒಪ್ಪಿಕೊಂಡ್ರೆ ಖಂಡಿತ ನಮ್ಮ ಸಮಾಜದಲ್ಲಿ ಇಂಪ್ಲಿಮೆಂಟ್ ಆಗಬಹುದು. ಮೊದಲನೇದಾಗಿ, ಜಾತಿ ಧರ್ಮವನ್ನು ಯಾರೋ ಒಬ್ಬ ಏಲಿಯನ್ ತಂದು ಹುಟ್ಟು ಹಾಕಿದ್ದಲ್ಲ, ನಾವೇ ನೀವು ಮಾಡ್ಕೊಂಡಿರೋದು. ಆಸ್ತಿಕರು ನಾಸ್ತಿಕರು ಅನ್ನೋದು ಕೂಡ ನಾವೇ ನೀವು ಮಾಡ್ಕೊಂಡಿರೋದು. ಇದೆಲ್ಲ ನಮ್ಮ ನಂಬಿಕೆ ಮೇಲಿದೆ. ನಾಸ್ತಿಕರಿಗೂ ಒಂದು ನಂಬಿಕೆ ಇದೆ, ಆಸ್ತಿಕರಿಗೂ ಒಂದು ನಂಬಿಕೆ ಇದೆ. ಆದ್ರೆ ನಮ್ಮದೇ ನಂಬಿಕೆ ಶ್ರೇಷ್ಠ ಅನ್ನೋದ ಬಂದಾಗ ಆಟೋಮೆಟಿಕಲಿ ಇನ್ನೊಬ್ಬನ ಬಗ್ಗೆ ನಾವು ಕೀಳಾಗಿ ಆಲೋಚನೆ ಮಾಡ್ತೀವಿ. ಕರೆಕ್ಟ್ ಅಲ್ವಾ? ಇದೇ ಆ ಅಹಂಕಾರಕ್ಕೆ ಅದು ಪರಿವರ್ತನೆ ಆದಾಗ ಅಥವಾ ವ್ಯವಸ್ಥಿತವಾಗಿ ಯಾರೋ ಒಬ್ಬ ಸ್ವಾರ್ಥಿ ತನ್ನ ಲಾಭ ಮಾಡಿಕೊಳ್ಳಲು ಇದನ್ನು ಉಪಯೋಗಿಸುವಾಗ ಸಮಾಜದಲ್ಲಿ ಗಲಭೆಗಳು ಎಲ್ಲ ಪ್ರಾರಂಭ ಆಗುತ್ತೆ. ಈಗ ಉದಾಹರಣೆಗೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ಅಲ್ಲಿ ಜನರು ತುಂಬಾ ಗುಂಪು ಕೂಡ್ತಾರೆ. ಆವಾಗ ಯಾರೋ ತಮ್ಮ ಲಾಭಕ್ಕೋಸ್ಕರ ಅಥವಾ ಏನೋ ಅನಾಹುತ ಆದಾಗ ಅಲ್ಲಿ ನಮ್ಮ ಆಡಳಿತ ವ್ಯವಸ್ಥೆ ಹಣ, ಸರ್ಕಾರದ ಹಣವೇ ಹೋಗುತ್ತೆ. ಅಂದ್ರೆ ನಮ್ಮ ನಿಮ್ಮೆಲ್ಲರ ಹಣ ಹೋಗುತ್ತೆ. ಯಾಕಂತ ಹೇಳಿ ಯಾರು ಏನೋ ಪರಿಹಾರ ಕೊಡ್ಬೇಕು ಅಥವಾ ಏನೋ ಆಗದಿದ್ದ ಹಾಗೆ ಕಾವಲು ಕಾಯಬೇಕು, ಅಲ್ಲಿ ಜನರನ್ನು ನಿಯೋಜಿಸಬೇಕು, ಇದಕ್ಕೆಲ್ಲ ಹಣ ತಾಗತ್ತಲ್ವಾ? ಇದಕ್ಕೆಲ್ಲ ಪರಿಹಾರ ಏನಂತ ಹೇಳಿದ್ರೆ, ನನ್ನ ತಲೆಗೆ ಬಂದ ಐಡಿಯಾ ಏನಂತ ಹೇಳಿದ್ರೆ, ಜಾತಿ ಹಾಗೂ ಧರ್ಮ ಇವೆರಡಕ್ಕೂ tax ಹಾಕ್ಬಿಡಿ. ಯಾರಾದ್ರೂ ತಮ್ಮನ್ನು ತಾವು ಯಾವ್ದಾದ್ರು ಜಾತಿಯೊಂದಿಗೆ ಗುರುತಿಸ್ಕೊಳ್ತೀವಿ ಅಥವಾ ಒಂದು ಧರ್ಮದೊಂದಿಗೆ ಗುರುತಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಒಂದು ನಾಮಿನಲ್ tax ಹಾಕ್ಬಿಡಿ. ಗೌರ್ಮೆಂಟಿಗೆ ಇದನ್ನು ನಾವು ಸಜೆಸ್ಟ್ ಮಾಡೋಣ. ನನ್ನದು ಈ ಜಾತಿ ಅಂದ್ರೆ ನನಗೆ tax ಇದೆ, ನನ್ನದು ಈ ಧರ್ಮ ಇದೆ, ನನ್ನ tax ಇದೆ.
ಎಲ್ಲ ಜಾತಿ ಧರ್ಮಗಳಿಗೆ ಒಂದು tax. ಅಂದ್ರೆ ಜಾತಿ ಅಂತ ಗುರುತಿಸ್ಕೊಳ್ದಿದ್ದು ಗುರುತಿಸ್ಕೊಳ್ಳುವ ವಿಷಯ ಬಂದಿದೆ ಯಾವಾಗ? ಜನರನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ. ಅಂದ್ರೆ ಇವನು ಈ ಕೆಲಸ ಮಾಡುವವನು, ಇವನು ಈ ಗುಂಪಿಗೆ ಸಮುದಾಯ ಸೇರಿದವನು ಅಂತ ಹೇಳ್ಕೊಳ್ಳುವಾಗ ಜಾತಿ ಅನ್ನೋದು ಸಿಸ್ಟಮ್ ಸ್ಟಾರ್ಟ್ ಆಯ್ತು. ಆಮೇಲೆ ಅದು ಕನಿಷ್ಠತೆ ಶ್ರೇಷ್ಠತೆಯ ಹೆಸರಲ್ಲಿ ದ್ವೇಷ ಸ್ಟಾರ್ಟ್ ಆಯ್ತು, ಬೇರೆ ವಿಷಯ. ಆದ್ರೆ ಜಾತಿ ಅಂತ ಗುರುತು ಮಾಡ್ಕೊಳ್ಳೋರಿಗೆ ಆ ಕಾಲದಲ್ಲಿ ಅಗತ್ಯ ಇತ್ತು. ಆದ್ರೆ ಈಗ ಅಗತ್ಯ ಇದೆಯಾ? ನಾನು ಈ ಜಾತಿ ಅಂತ ಗುರುತಿಸ್ಕೊಳ್ಳೋದು ಯಾವ ಕಾರಣಕ್ಕೆ ಗುರುತಿಸ್ಕೊಳ್ಬೇಕು ಅಲ್ವಾ? ಅದು ಯಾರ ಹತ್ರ ಕೇಳಿದ್ರೆ, ಏ ಹಿಂದಿಂದ ನಡ್ಕೊಂಡು ಬಂದದ್ದು ಇದು ಇರ್ಬೇಕು, ಇತ್ತು, ಇದನ್ನು ಯಾರು ಚೇಂಜ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಚೇಂಜ್ ಮಾಡ್ಬೇಕಾಗಿರೋದು ಯಾರು? ನಾವು ನೀವಲ್ವಾ? ನಾವು ನೀವೇ ಈಗ ಜಾತಿ ವಿಷಯವನ್ನು ಮಾತಾಡದೇ ಇದ್ರೆ, ಜಾತಿ ವಿಷಯವನ್ನು ನಾವು ಗುರುತಿಸ್ಕೊಳ್ದಿದ್ರೆ ಜಾತಿ ಎಲ್ಲಿ ಉಳಿತದೆ? ಎಲ್ಲರೂ ಸಮಾನರಾಗ್ತೀವಲ್ವಾ? ಹಾಗಾಗಿ ಜಾತಿಗೊಂದು tax ಹಾಕ್ಬಿಡೋಣ. ಇನ್ನು ಧರ್ಮ, ಧರ್ಮ ನಮ್ಮ ನಮ್ಮ ನಂಬಿಕೆ, ನಾವು ಒಗ್ಗಟ್ಟಾಗ್ಲಿಕ್ಕೆ, ನಾವು ಒಂದು ನಂಬಿಕೆಯಲ್ಲಿ ಒಟ್ಟು ಸೇರ್ಲಿಕ್ಕೆ ಒಂದು ನಂಬಿಕೆ ಇದೆ. ನಮ್ಮ ದೇ ನಾವು ಈ ದೇವರನ್ನು ಈ ರೀತಿ ಪೂಜಿಸ್ತೀವಿ, ನಾವು ಈಗ ಅರ್ಥ ಮಾಡ್ಕೊಂಡಿದೀವಿ ಅಂತ ನಮ್ಮನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ನಾವು ಮಾಡ್ಕೊಂಡಿರೋ ಒಂದು ಧರ್ಮ, ಒಂದು ನಂಬಿಕೆ. ಇದಕ್ಕೂ ಗೌರ್ಮೆಂಟ್ tax ಹಾಕ್ಬಿಡ್ಲಿ. ಯಾಕಂತ ಹೇಳಿದ್ರೆ ಒಂದು ಸಾವಿರಾರು ಕೋಟ್ಯಾಂತರ ಜನ ಒಂದೇ ಜಾಗದಲ್ಲಿ ಸೇರುವಾಗ ಅಲ್ಲಿ ಸಂಭಾಳಿಸ್ಲಿಕ್ಕೆ ಯಾವುದು ಧರ್ಮದವರು ದೇವರು ಬರಲ್ಲ. ಅಲ್ಲಿ ನಮ್ದೇ ಆಡಳಿತ ವ್ಯವಸ್ಥೆ ಅಥವಾ ನಮ್ದೇ ಜನಗಳ ಹಣ ಅಲ್ಲಿ ಉಪಯೋಗ ಆಗುತ್ತೆ. ಹಾಗಾಗಿ ಜಾತಿ ಹಾಗೂ ಧರ್ಮಕ್ಕೆ ಒಂದು ನಾಮಿನಲ್ tax ಹಾಕ್ಬಿಡೋಣ. ಈಗ ಈ tax ಹಾಕಿದಾಗ ಏನಾಗುತ್ತೆ? ಪ್ರತಿಯೊಬ್ಬನು ವರ್ಷಕ್ಕೂ ಇಷ್ಟಂತ ಒಂದು tax ಕೊಡ್ಬೇಕಲ್ವಾ? ನಾಳೆ ಏನಾದ್ರೂ ಸಮಸ್ಯೆ ಆದಾಗ ಆ ಸಮಸ್ಯೆಗೆ ಅಲ್ಲಿ ಅಥವಾ ಏನಾದ್ರು ವ್ಯವಸ್ಥೆ ಇದು ಆಗ್ಲಿಕ್ಕೆ ಅರೇಂಜ್ಮೆಂಟ್ ಆಗ್ಬೇಕಾದ್ರೆ ಆ tax ಹಣದಿಂದ ಅದನ್ನು ಉಪಯೋಗಿಸ್ಕೊಳ್ಳಿ. ಈಗ ಈಗ ಏನ್ ಮಾಡೋಣ, ಯಾವುದಾದ್ರೂ ಸಾಮಾಜಿಕ ಸಮಸ್ಯೆಗಳು ರಿಪೀಟ್ ಆಗ್ತಾ ಇವೆ ಅಥವಾ ಕ್ರೈಮ್ ಒಂದೇ ಸಮುದಾಯಕ್ಕೆ ಸೇರಿದವರು ಒಂದೇ ಜಾತಿಗೆ ಸೇರಿದವರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರ ಡಾಟಾ ತೆಗೆದು ಅದರ ಪ್ರಕಾರ ಅದಕ್ಕೆ tax ಜಾಸ್ತಿ ಮಾಡ್ತಾ ಬಿಡೋಣ ಹೋಗೋಣ. ಆವಾಗ ಇಲ್ಲಪ್ಪ ಇವನು ನನ್ನ ಜಾತಿಯವನಲ್ಲ, ಇವನನ್ನ ನಾನು ತಿರಸ್ಕಾರ ಮಾಡ್ತೀನಿ ಅಂತ ಜನ ಹೇಳಿದ್ರೆ, ಅಥವಾ ಅವನು ನಾನು ಈ ಜಾತಿಗೆ ಸೇರಿದವನು ಅಂತ ಹೇಳಿದ್ರೆ ಇಲ್ಲ ನಾವು ಬಹಿಷ್ಕಾರ ಆಗ್ತೀವಿ, ನಮ್ಗೆ ಜಾತಿಗಲ್ಲ, ನಾವು tax ಕಟ್ತಾ ಇದ್ದೀವಿ ಅಂತ ಜನ ಹೇಳಿದ್ರೆ ಆಟೋಮೆಟಿಕಲಿ ಅವರಿಗೆ ಬಹಿಷ್ಕಾರ ಅಲ್ಲಿಂದಲೇ ಬಂದ್ಬಿಡುತ್ತಲ್ವಾ? ಈಗ ಕ್ರೈಮ್ ರೇಟ್ ಎಲ್ಲ ಡಾಟಾ ಇರುತ್ತೆ, ಸಮಸ್ಯೆಗಳಾಗೋದೆಲ್ಲ ಡಾಟಾ ಇರುತ್ತೆ. ಇವರು ಮೀಡಿಯಾದವರು ಈ ಜಾತಿಗೆ ಸೇರಿದವನು ಇದು ಮಾಡಿದಾನೆ, ಆ ಧರ್ಮಕ್ಕೆ ಸೇರಿದವನು ಇದು ಮಾಡಿದಾನೆ ಅಂತ ಹೇಳೋದಕ್ಕಿಂತ ಈ ಡಾಟಾದ ಮೇಲೆ ಮಾತಾಡೋಣ, ಕ್ಲಿಯರ್ ಆಗ್ಬಿಡುತ್ತಲ್ವಾ? ಜಾತಿ ಧರ್ಮಕ್ಕೆ ನಾವು tax ಕಟ್ಟುವಾಗ ನಮ್ಗೆ ಇಲ್ಲಪ್ಪ ನಾನು ಯಾವ ಜಾತಿಗೂ ಸೇರಿಲ್ಲ, ನಾನು ಯಾವ ಧರ್ಮಕ್ಕೆ ಸೇರಿಲ್ಲ, ನನ್ನ ನಂಬಿಕೆ ನನ್ನ ಮನೆಯಲ್ಲಿ ಇಟ್ಕೊಳ್ತೀನಿ ಅನ್ನೋ ಮನಸ್ಥಿತಿನೂ ಬರುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ನಾನು ಹೇಳಿರೋದು ತಪ್ಪಾಗಿರ್ಬೋದು, ಇದು ನನ್ನ ತಲೆಗೆ ಬಂದ ಆಲೋಚನೆ. ಇದನ್ನು ಇಂಪ್ಲಿಮೆಂಟ್ ಮಾಡೋದ್ರಿಂದ ಜಾತಿ ಧರ್ಮದ ಭೇದ ಭಾವ ಮಾಡುವವರು ತಾವಾಗಿ ನಿಲ್ಲಿಸ್ಬಿಡ್ತಾರೆ, ಜಾತಿ ಧರ್ಮವನ್ನು ತೋರಿಸಿಕೊಳ್ಳುವವರು ನಾವಾಗಿ ನಿಲ್ಲಿಸ್ಬಿಡ್ತಾರೆ, ಮತ್ತೆ ಈ ಸಮಸ್ಯೆಗಳು ಆಗುವುದು ಆಟೋಮೆಟಿಕಲ್ ಆಗಿ ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ.
ನೋಡಿ, ಜಾತಿ ಧರ್ಮವನ್ನು ಜೀವಂತ ಇಟ್ಟಿರೋದೇ ನಾವು. ನಾವೇ ಜವಾಬ್ದಾರಿ ತಗೊಳಿಕ್ ತಯಾರಿಲ್ಲ. ನಾವ್ ಹೇಳ್ತೀವಿ ಅವನು ಜಾತಿ ಧರ್ಮ ಜನಗಳ್ರಿ, ಜನಗಳು ಮಾಡಿಟ್ಟಿರೋದು, ಇದು ಸರಿ ಇಲ್ಲ ಅಂತ ನಾವ್ ಹೇಳ್ತೀವಿ. ಜನ ಯಾರು? ನಾವು ಜನ ಅಲ್ವಾ? ನಾವು ನಿಲ್ಲಿಸ್ಲಿಕ್ಕೆ ನಮ್ಗಾಗಲ್ವಾ? ಆಗತ್ತೆ. ಆದ್ರೆ ನಾವೇ ಮಾಡಿರುವ ಸರ್ಕಾರಗಳು ಇದಕ್ಕೆ ಒಂದು ತೆರಿಗೆ ಹಾಕಿ ಬಿಡುವ ಇದ್ರೆ, ಇಲ್ಲಪ್ಪ ನಾನೇ ಅದ್ರ ಜೊತೆ ಗುರುತಿಸ್ಕೊಳ್ಳಲ್ಲ, ಗುರುತಿಸ್ಕೊಂಡು ನಾನು tax ಕಟ್ತೀನಿ. ನನ್ನ ಸಮುದಾಯ, ಈಗ ಧಾರ್ಮಿಕ ನಂಬಿಕೆಗಳು ಯಾಕಿರೋದು? ಸಮಾಜ ಸು ವ್ಯವಸ್ಥಿತವಾಗಿರ್ಬೇಕು. ನನ್ನ ನಂಬಿಕೆ, ನಾನು ಒಳ್ಳೇದಕ್ಕೆ, ದೇವರಂದ್ರೆ ಒಳ್ಳೇದು, ಒಳ್ಳೆತನಕ್ಕೋಸ್ಕರ ನಾವು ಇದನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇರೋದಲ್ಲ. ನನ್ನ ದೇವರು ಶ್ರೇಷ್ಠ, ನನ್ನ ನಂಬಿಕೆ ಶ್ರೇಷ್ಠ ಅಂತ ಹೇಳುವವರು ಸಮಾಜದಲ್ಲಿ ಅದನ್ನು ಕಾ ತೋರಿಸ್ಬೋದಲ್ವಾ? ಆವಾಗ ನನ್ನ ಧರ್ಮಕ್ಕೆ ಸೇರಿದವನು ಏನು ಕ್ರೈಮ್ ಮಾಡ್ತಾ ಇಲ್ಲ, ನನ್ನ ಸಮುದಾಯಕ್ಕೆ ಸೇರಿದವನು ಏನು ತಪ್ಪು ಮಾಡ್ತಾ ಇಲ್ಲ ಅಂತ ತೋರಿಸ್ಕೊಳ್ಳಿಕ್ಕೆ ಇದೊಂದು ಪಾಯಿಂಟ್ ಆಗ್ಬಿಡುತ್ತೆ. ಇನ್ನೊಬ್ಬರನ್ನು ದೂಷಿಸಿ ಮಾಡೋದು ಬೇಡ, ನನ್ನ ಧರ್ಮ ನನ್ನ ಸಮುದಾಯದವ್ರು ಕರೆಕ್ಟ್ ಇದ್ರ ಅಂತ ತೋರಿಸ್ಕೊಳ್ಳೋಣ, tax ಕಟ್ಟೋಣ. ಬನ್ನಿ, ಯಾರೆಲ್ಲ ರೆಡಿ ಇದ್ದೀರಿ ಕಮೆಂಟ್ ಹಾಕಿ ತಿಳಿಸಿ. ಇದು ನಿಮ್ಗೆ ಸರಿ ಅನ್ಸಿದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.